ನಾನು ಮೇಷ್ಟ್ರಾಗಿ ಐವತ್ತೆರಡು ವರ್ಷ ಆಯಿತು, ಐವತ್ತು ಐವತ್ಮೂರನೇ ವರ್ಷ ಆಯ್ತು ಪಾಠ ಮಾಡ್ತಾ ಇದ್ದದ್ದು. ನಮ್ಮ ಮಾನದಂಡಗಳು ಬಹಳ ತಪ್ಪಾಗಿದ್ದಾವೆ ಶಿಕ್ಷಣದಲ್ಲಿ. ನಮ್ಮ ಅಳತೆಗೋಲ ತಪ್ಪಿದೆ. ಯಾರನ್ನು ಬುದ್ಧಿವಂತರಂತ ಆರಿಸ್ತೇನೆ, ಯಾರನ್ನು ದಡ್ಡರು ಅಂತ ಹೇಳ್ತೇವೆ. ಆ ಅಳತೆಗೋಲೆ ತಪ್ಪಿದ್ದಾಗ ನಾವು ಹೇಗೆ ಅಳೆಯೋದು, ಮಾನದಂಡ ಮಾಡೋದು ಹೇಗೆ? ಗಣಿತ ಬರದೇ ಹೋದರೆ, ಸೈನ್ಸ್ ಬರದೇ ಹೋದರೆ ದಡ್ಡ ಅಂತ ಹೇಳ್ತೀನಿ. ಬಿಸ್ಮಿಲ್ಲಾ ಖಾನ್ರನ್ನು ಕಂಡವನು ನಾನು. ಎಸ್ ಎಸ್ ಎಲ್ ಸಿ ಆಗಿರಲಿಲ್ಲ, ಪಾಸ್ ಆಗಿರಲಿಲ್ಲ ಅವರು. ಆಗಿನ ಕಾಲದಲ್ಲಿ ಶಹನಾಯಿ ದೊಡ್ಡ ವಾದ್ಯವೂ ಆಗಿರಲಿಲ್ಲ. ಯಾವುದೋ ಶುಭ ಸಮಾರಂಭಗಳಲ್ಲಿ ಮುಂದೆ ಹಾಡಿಸ್ಬೇಕು ಒಂದಿಷ್ಟು ಅಂತ ಇರುವಂಥದ್ದು. ಅಂಥ ಒಂದು ಉಪಕರಣವನ್ನು ವಿಶ್ವಮಾನ್ಯವನ್ನಾಗಿ ಮಾಡಿದಂಥ ಬಿಸ್ಮಿಲ್ಲಾ ಖಾನ್ ಭಾರತ ರತ್ನ ಆಗ್ಲಿಲ್ಲೇನ್ರಿ? ಅವ್ರಿಗೆ ಯಾರಾದರೂ S S L C marks card ಕೇಳ್ತಾರ ಅವ್ರಿಗೆ ಯಾರಾದ್ರು? ಸಂಗೀತ ಒಂದೇ ಸಾಕು ಅಂತ ನಂಬ್ಕೊಂಡಂಥ ಲತಾ ಮಂಗೇಶ್ಕರ್ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಹಾಡು ಹಾಡಿ ಇವತ್ತಿಗೂ ಎಲ್ಲರ ಮನದಲ್ಲಿ ಸ್ಥಿರಸ್ಥಾಯಿಯಾಗಿ ಕುಳಿತಿದ್ದಾರಲ್ಲ, ಅವ್ರ ಮಾರ್ಕ್ಸ್ ಕಾರ್ಡ್ ಯಾರಾದರೂ ಕೇಳಿದ್ದೀವ ನಾವು? ಇವನಿಗೆ ಗಣಿತ ಖಂಡಿತ ಬರೋಲ್ಲ, ಇವನು ಗಣಿತದಲ್ಲಿ ಪಾಸ್ ಆಗೋದೇ ಇಲ್ಲ ಅಂತ ಹೇಳಿದಂಥ ಮೇಷ್ಟ್ರು, ನನ್ಗೆ ಗೊತ್ತಿದ್ದವರು ಆ ಹೆಣ್ಮಗಳು. ಆ ಹುಡುಗ ಕ್ಲಾಸಲ್ಲಿ ತೂಕಡಿಸ್ತಾ ಇದ್ದಂತೆ ಗಣಿತ ಕ್ಲಾಸಲ್ಲಿ. ಆದ್ರೆ ಭಾರತದ ಅತ್ಯಂತ ಕಿರಿಯ ಭಾರತ ರತ್ನ ಸಚಿನ್ ತೆಂಡೂಲ್ಕರ್ ಆಗ್ಲಿಲ್ವಾ? ಅವ್ರ ಮಾರ್ಕ್ಸ್ ಕಾರ್ಡ್ ಯಾರಾದ್ರೂ ಕೇಳಿದ್ದೀವ ನಾವು? ಯಾಕೆ ಹೇಳ್ತೀನಿ ಅಂದ್ರೆ ನಮ್ಮ ಮಕ್ಕಳಿಗೆ ಹೇಳಬೇಕಾದದ್ದು, ನಾವಲ್ಲಿ ಬಹುದೊಡ್ಡ ತಪ್ಪನ್ನು ಮಾಡಿದ್ದು ಅಂದ್ರೆ ಆ ಎಜುಕೇಶನ್ ಅನ್ನೋ ಪದವ ಅರ್ಥವೇ ಆಗಲಿಲ್ಲ ನಮ್ಗೆ. ಎಜುಕೇಶನ್ ಅನ್ನೋ ಪದ ಬಂದದ್ದು ಲ್ಯಾಟಿನ್ ಪದದಿಂದ ಎಡ್ಯುಕೇರ್ ಅಂತ ಬಂದದ್ದು. ಅಂದ್ರೆ ಹೊರಗೆ ತೆಗಿಬೇಕು. ಪ್ರತಿಯೊಂದು ಮಗುವಲ್ಲಿ ಏನೋ ಒಂದು ಶಕ್ತಿ ಇದೆ. ಗಣಿತ ಇರ್ಲಿಕ್ಕಿಲ್ಲ, ಸೈನ್ಸ್ ಇರ್ಲಿಕ್ಕಿಲ್ಲ, ಏನೋ ಒಂದು ಶಕ್ತಿ ಇದೆ, ಅದನ್ನು ಎಳೆದು ತೆಗಿಬೇಕಲ್ಲ ನಾವು. ಅದನ್ನ ಮಾಡಲ್ಲ ನಾವು. ಬಹು ದೊಡ್ಡ ದುರ್ದೈವ ನಮ್ಮಲ್ಲಿ ಅಂದ್ರೆ ಇಡೀ ವರ್ಷ ಹತ್ತು ವರ್ಷ ಪಾಠ ಮಾಡಿ ಇವನಿಗೆ ಏನು ಬರಲ್ಲ ಅಂತ ಹೇಳ್ತೀನಿ ಹೊರತಾಗಿ ಅವ್ನಿಗೆ ಏನು ಬರುತ್ತೆ ಅಂತ ಹೇಳೋದೇ ಇಲ್ಲ ನಾನು. ಗಣಿತಲ್ಲಿ ಫೇಲ್ ಆದ, ಸೈನ್ಸಲ್ಲಿ ಫೇಲ್ ಆದ, ಸೋಷಿಯಲ್ ಸೈನ್ಸಲ್ಲಿ ಫೇಲ್ ಆದ ಅಂದರೆ ಅವನಿಗೇನು ಗೊತ್ತಿಲ್ಲ ಅನ್ನೋದನ್ನ ತೋರಿಸ್ತೀನಿ ಹೊರತಾಗಿ ಅವನಿಗೇನು ಗೊತ್ತಿದೆ ಅದು ತೆಗಿಬೇಕಲ್ಲ ನಾನು. ಹುಡುಗ ಕಬಡ್ಡಿ ಆಟಗಾರ ಆಗ್ಬೋದು. ಮೊನ್ನೆ ಪೇಪರ್ ನೋಡ್ತಾ ಇದ್ದೆ, ಇಲ್ಲಿ ಹುಡುಗಿ, ಮಂಡ್ಯ ಹತ್ರ ಹುಡುಗಿ ಚೈತ್ರ ಅನ್ನೋ ಹುಡುಗಿ ಖೋ ಖೋ ಆಡ್ಬಿಟ್ಟು ಜಗತ್ ಪ್ರಸಿದ್ಧ ಆಗ್ಲಿಲ್ಲ. ಸಾಕಲ್ಲ? ನನಗೆ ಇಷ್ಟ ಆಗೋದು ಇದು. ಒಂದು ಬಹಳ ಮಾತಾಡೋಲ್ಲ ನಾನು.